ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಸ್, ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ VidyaRaj EduPoint ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನೆನಪಿನ ಶಕ್ತಿಯ ಬಗ್ಗೆ ಕೆಲವೊಂದಷ್ಟು ನಾನು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇತ್ತೀಚಿನ ಒಂದು ದಿನಗಳಲ್ಲಿ ಮಕ್ಕಳಲ್ಲಿ ಏನಾಗ್ತಾಯಿದೆ ಅಂದರೆ ನೆನಪಿನ ಶಕ್ತಿ ಪ್ರಮಾಣ ಕಡಿಮೆ ಆಗ್ತಾ ಇದೆ ಅಂತ ಪೋಷಕರ ಒಂದು ಕಂಪ್ಲೇಂಟ್ ಆಗಿರತ್ತೆ. ಸೊ ಹೀಗಿರುವಾಗ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ನಾವು ಏನೆಲ್ಲ ಮಾಡಬಹುದು, ಯಾವ್ಯಾವೆಲ್ಲ ಆಹಾರ ಪದಾರ್ಥಗಳನ್ನು ಮಕ್ಕಳಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ವಿಡಿಯೋ ನೋಡ್ತಾ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಸಹ ಇದನ್ನು ಶೇರ್ ಮಾಡಿ. ಇವಾಗ ನಿಮ್ಮ ಮಕ್ಕಳು ಓದಿದ ಕೂಡಲೇ ವಿಷಯಗಳನ್ನು ಮರೆತು ಬಿಡ್ತಾರೆ ಅಂತ ಆದರೆ ಚಿಂತೆ ಬೇಡ. ಮಕ್ಕಳ ದೈನಂದಿನ ಆಹಾರದ ಒಂದು ಕ್ರಮದಲ್ಲಿ ಕೆಲವೊಂದಷ್ಟು ಆಹಾರ ಪದಾರ್ಥಗಳನ್ನು ನೀವು ಬದಲಾವಣೆ ಮಾಡಬೇಕಾಗತ್ತೆ. ಅವುಗಳನ್ನು ನೀಡೋದ್ರ ಮುಖಾಂತರ ಮಕ್ಕಳಲ್ಲಿ ನೆನಪಿನ ಶಕ್ತಿಯ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಆಗುತ್ತೆ. ಸ್ನೇಹಿತರೆ, ಈ ಒಂದು ತಂತ್ರಜ್ಞಾನದ ಯುಗದಲ್ಲಿ ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮ ಮಕ್ಕಳು ಅಧ್ಯಯನದಲ್ಲಿ ಎಲ್ಲರಿಗಿಂತ ಮುಂದಿರಬೇಕು ಅಂತ ಬಯಸ್ತಾರೆ, ಸಹಜ ಅಲ್ವಾ? ಆದರೆ ಕೆಲವು ಮಕ್ಕಳು ಎಷ್ಟೇ ಚೆನ್ನಾಗಿ ಅಭ್ಯಾಸ ಮಾಡಿದರೂ ಕೂಡ ಕಡಿಮೆ ಸಮಯದಲ್ಲಿ ತಾವು ಓದಿದಂತಹ ವಿಷಯಗಳನ್ನು ಮರ್ತು ಬಿಡ್ತಾರೆ. ಸೊ ಇದು ಏನಾಗುತ್ತೆ, ಪೋಷಕರ ಒಂದು ಸಮಸ್ಯೆಗೆ ಕಾರಣ ಆಗುತ್ತೆ. ಕೆಲವೊಮ್ಮೆ ಮಗು ಅಧ್ಯಯನದತ್ತ ಸರಿಯಾಗಿ ಗಮನ ಹರಿಸದೇ ಇರೋದು ಕೂಡ ಅದರ ಒಂದು ನೆನಪಿನ ಶಕ್ತಿ ಕುಂಠಿತವಾಗಲು ಕಾರಣ ಆಗಿರಬಹುದು. ಆದಾಗ್ಯೂ ಕೆಲವು ಆಹಾರಗಳು ಮಕ್ಕಳಲ್ಲಿ ಮೆದುಳಿನ ಕಾರ್ಯವನ್ನು ಹೆಚ್ಚಿಸಲಿಕ್ಕೆ ಸಹಕಾರಿಯಾಗಿದ್ದು, ಅಂತಹ ಆಹಾರಗಳನ್ನು ಅವರ ಒಂದು ಡಯಟ್ನಲ್ಲಿ ಸೇರಿಸೋದ್ರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿಯ ಪ್ರಮಾಣವನ್ನು ನಾವು ಹೆಚ್ಚಿಸಲಿಕ್ಕೆ ಸಹಾಯ ಆಗುತ್ತೆ. ಹಾಗಾದರೆ ಆ ಆಹಾರ ಪದಾರ್ಥಗಳು ಯಾವುವು ಅಂತ ನೀವು ಕೇಳ್ಬೋದು. ಎಸ್, ಮೊದಲೇದಾಗಿ ಮೊಟ್ಟೆ, ಬಾಯ್ಲ್ಡ್ ಎಗ್. ಪ್ರೋಟೀನ್ನ ಉತ್ತಮ ಮೂಲ ಎಂದು ಪರಿಗಣಿಸಲಾಗಿರ್ತಕ್ಕಂತಹ ಮೊಟ್ಟೆಯ ಹಳದಿ ಲೋಳೆಯಲ್ಲಿ ಮೆಮೊರಿ ಬೆಳವಣಿಗೆಗೆ ಸಹಾಯಕವಾದ ಕೋಲಿನ್ ಅಂಶ ಸಮೃದ್ಧವಾಗಿದೆ. ಹಾಗಾಗಿ ಮಕ್ಕಳಿಗೆ ಪ್ರತಿದಿನ ಮೊಟ್ಟೆ ತಿನ್ನಿಸೋದ್ರಿಂದ ಅವರ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ನೆಕ್ಸ್ಟ್ ಬಂದರೆ ಕಡಲೆಕಾಯಿ ಎಣ್ಣೆ. ಉತ್ಕರ್ಷಣ ನಿರೋಧಕವಾಗಿರ್ತಕ್ಕಂತಹ ಕಡಲೆಕಾಯಿಯಲ್ಲಿ ವಿಟಮಿನ್ ಇ ಹೇರಳವಾಗಿದೆ. ಹಾಗಾಗಿ ನಿತ್ಯ ಮಕ್ಕಳ ಆಹಾರದಲ್ಲಿ ಕಡಲೆಕಾಯಿ ಎಣ್ಣೆ ಬಳಸೋದ್ರಿಂದ ಮಕ್ಕಳ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸ್ಬೋದು ಅಂತ ತಿಳಿಸಲಾಗಿದೆ. ನೆಕ್ಸ್ಟ್ ಬಂದರೆ ಮೂರನೆಯ ಒಂದು ಆಹಾರ ಪದಾರ್ಥ ಹಣ್ಣುಗಳು. ಸ್ಟ್ರಾಬೆರಿ ಮತ್ತು ಬೆರ್ರಿ ಹಣ್ಣುಗಳಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಕಂಡುಬರುತ್ತೆ. ಈ ಹಣ್ಣುಗಳು ಮೆದುಳುಗಳನ್ನು ಚುರುಕುಗೊಳಿಸಲು ತುಂಬ ಪ್ರಯೋಜನಕಾರಿಯಾಗಿದ್ದು, ಮಕ್ಕಳಿಗೆ ನಿತ್ಯ ಬೆರ್ರಿ ಹಣ್ಣುಗಳನ್ನು ನೀಡೋದ್ರಿಂದ ಅವರಲ್ಲಿ ಜ್ಞಾಪಕ ಶಕ್ತಿಯ ಪ್ರಮಾಣ ವೃದ್ಧಿಯಾಗುತ್ತದೆ.
ನೆಕ್ಸ್ಟ್ ಬಂದರೆ ಬೀನ್ಸ್. ಹೌದು, ನಾವು ಬೀನ್ಸನ್ನು ಬಳಸ್ಕೊಂಡು ಪಲ್ಯ ಮಾಡ್ತೀವಿ ಅಲ್ವಾ? ಸೊ ಇದು ಮಕ್ಕಳ ದೈನಂದಿನ ಆಹಾರದಲ್ಲಿ ಪ್ರೋಟೀನ್, ಫೈಬರ್ ಮತ್ತು ಕಾರ್ಬೋಹೈಡ್ರೇಟ್ಗಳ ಉತ್ತಮ ಮೂಲವಾಗಿರುವಂತಹ ಬೀನ್ಸ್ ಸೇರಿಸೋದ್ರಿಂದ ಅವರ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ ಅಂತ ತಿಳಿದು ಬಂದಿದೆ. ನೆಕ್ಸ್ಟ್ ಬಂದರೆ ಹಾಲು. ಪರಿಪೂರ್ಣ ಆಹಾರ ಎಂದು ಕರೆಯಲ್ಪಡುವ ಹಾಲಿನಲ್ಲಿ ಮೆದುಳಿನ ಅಂಗಾಂಶಗಳ ಬೆಳವಣಿಗೆಗೆ ಸಹಾಯಕಾರಿಯಾಗುವಂತಹ ವಿಟಮಿನ್ ಬಿ ಅಂಶ ಕಂಡುಬರುತ್ತೆ. ಹಾಗಾಗಿ ಮಕ್ಕಳಿಗೆ ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಒಂದು ಗ್ಲಾಸ್ ಹಾಲು ಕುಡಿಸೋದ್ರಿಂದ ಇದು ಮೆದುಳಿನ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಪ್ರಯೋಜನಕಾರಿಯಾಗಿದೆ. ನೆಕ್ಸ್ಟ್ ಸ್ನೇಹಿತರೆ, ಈ ಎಲ್ಲ ಒಂದು ಪದಾರ್ಥಗಳು ನಿಮ್ಮ ಮಕ್ಕಳಿಗೆ ಸರಿ ಹೊಂದುತ್ತೋ ಇಲ್ವೋ ಅದನ್ನು ತಿಳ್ಕೊಂಡು ಒಂದು ಬಾರಿ ನೀವು ವೈದ್ಯರ ಬಳಿ ಹೋಗಿ ಅವುಗಳನ್ನು ಸರಿಯಾಗಿ ಸಲಹೆಯನ್ನು ತೆಗೆದುಕೊಂಡು ಇದನ್ನು ಬಳಸಿದರೆ ತುಂಬಾ ಉಪಯೋಗ ಆಗುತ್ತೆ. ಸೊ ಇದಷ್ಟು ಮಕ್ಕಳ ಒಂದು ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಸಹಾಯಕ ಆಗ್ತಕ್ಕಂತಹ ಆಹಾರ ಪದಾರ್ಥಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.